ಹಾಯ್ ಗಾಯ್ಸ್, ನಿನ್ನೆ ಫ್ರೈಡೇ ಅಲ್ವಾ, ಅದಕ್ಕೆ ನಾನು ಬೆಳಿಗ್ಗೆ ಬೇಗನೆ ಎದ್ದು ಪೂಜೆ ಮಾಡಿ ಆಮೇಲೆ ನೋಡಿ ನನ್ನ ಮಗ ನನ್ನೊಟ್ಟಿಗೆನೇ ಎದ್ದಿದ್ದಾನೆ ಬೆಳಿಗ್ಗೆ ಬೇಗ. ನೋಡಿ ಗಿಡದಲ್ಲಿ ಹೂ ತಂದು ತುಳಸಿ ಗಿಡಕ್ಕೆ ಹಾಕ್ತಾ ಇದ್ದಾನೆ. ಯಾರಾದರೂ ನೋಡಿದರೆ ಅವನು ಏನೂ ಮಾಡಲ್ಲ, ಕೈ ಮುಗಿಯದೆ ಬಂದು ಬಿಡ್ತಾನೆ. ನೋಡಿ ಈಗ ಮಳೆ ಬರ್ತಾ ಉಂಟು, ಯಾರೋ ಹೇಳಿದರು ಅಂತ ಹೇಳಿ ಅದಕ್ಕೆ ಟೊಪ್ಪಿ ಹಾಕ್ತಾ ತುಳಸಿ ಗಿಡಕ್ಕೆ ಸುತ್ತು ಬರ್ತಾ ಇದ್ದಾನೆ ನೋಡಿ. ಆಮೇಲೆ ಒಳಗಡೆ ಬಂದು ದೇವರಿಗೆ ಕೈ ಮುಗಿತಾ ಇದ್ದಾನೆ ನೋಡಿ. ಈಗ ನನ್ನ ಮಕ್ಕಳು ಅವರಿಗೆ 7:30ಕ್ಕೆ ಸ್ಕೂಲ್ ಬಸ್ ಬರ್ತಾ ಇದೆ, ಅದಕ್ಕೆ ಪುಳಿಯೋಗರೆ ಮತ್ತು ಅವರಿಗೆ ಜೀರಿಗೆ ಕಷಾಯ ಮಾಡ್ತಿದ್ದೇನೆ. ಚಹಾ ಕೊಡಬಾರ್ದು ಮಕ್ಕಳಿಗೆ ಅಂತ, ಜೀರಿಗೆ ಕಷಾಯ ಇಲ್ಲದಿದ್ದರೆ ಹಾರ್ಲಿಕ್ಸ್ ಮಾಡಿ ಕೊಡ್ತೇನೆ. ಆಮೇಲೆ ನೋಡಿ ಮಕ್ಕಳ ಸ್ಕೂಲ್ ಬಸ್ ಬಂತು, 7:30 ಗಂಟೆಗೆ ಬರ್ತದೆ ಸ್ಕೂಲ್ ಬಸ್. ನೋಡಿ ನನ್ನ ಮಗ ಟಾಟಾ ಮಾಡ್ತಾ ಇದ್ದಾನೆ, ಬಾಯ್ ಬಾಯ್ ಅಂತ. ಅವರು ಹೇಳುವಾಗವೇ ಇವನು ಹೇಳ್ತಾನೆ. ನೋಡಿ ಅಲ್ಲಿಂದ ಮಗ ಎಲ್ಲಿ ಅಂತ ನಾನು ಎಲ್ಲಿ ನೋಡುವಾಗ ಮೇಲೆ ಬಂದು ಇಲ್ಲಿ ನೋಡಿ JCB ನೋಡ್ತಾ ಇದ್ದಾನೆ. ಆ ಕಡೆ ಮನೆಯಿಂದ ಅಲ್ಲಿ ಟೆಂಪೋ ಬಂದು ನಿಂತಿದೆ ನೋಡಿ. ಇಲ್ಲಿ ಬಂದು JCB ನೋಡ್ತಾ ಇದ್ದಾನೆ ನೋಡಿ. ಆ ಕಡೆಯಿಂದ ಈ ಕಡೆ ನೋಡುವಾಗ ಅವನು ಇಲ್ಲಿರುವುದಿಲ್ಲ ನನ್ನೊಟ್ಟಿಗೆ, ಮೇಲೆ ಬಂದು ಇಲ್ಲಿ ಏನಾದರೂ ಮಾಡ್ತಾ ಇರ್ತಾನೆ. ಇನ್ನು ಅವನು ಇಲ್ಲಿಂದ ಬರುವುದಿಲ್ಲ ನೋಡಿ. ಈಗ ಕರ್ಕೊಂಡು ಬಂದಿದ್ದೇನೆ ನೋಡಿ. ಆಮೇಲೆ ನೋಡಿ ನಮ್ಮ ಮನೆಯ ಫ್ರೈಡೇ ದಿನದ ದಿನಚರಿ ನಮ್ಮದು. ನೋಡಿ ಬಟ್ಟೆ ಒಣ ಒಗೆಯುವಾಗ ಇಲ್ಲಿ ನೋಡಿ, ನಾವು ಬಟ್ಟೆ ಒಗೆಯುವಾಗ ಮೊದಲು ಸಾಬೂನು ಅದಕ್ಕೆ ಮೊದಲೇ ನಾವು ಹಾಕಿಟ್ಟರೆ ಬಟ್ಟೆಯ ಕೊಳೆ ಬೇಗ ಹೋಗುತ್ತೆ ನೋಡಿ. ಈಗ ಮುಂಚೆ ನಾವು ಅದಕ್ಕೆ ಸಾಬೂನು ಹಾಕಿಡಬೇಕು. ಸಾಬೂನು ತರಲಿಕ್ಕೆ ನಾನು ಅತ್ತೆ ಹತ್ರ ಹೇಳಿದೆ, ಒಬ್ಬ ಅಂಗಡಿಗೆ ಹೋಗಿದ್ದಾರೆ. ಇದ್ದ ಸಾಬೂನಲ್ಲಿ ನಾನು ಅದಕ್ಕೆ ಬಟ್ಟೆಗೆ ಹಾಕಿ ಸ್ವಲ್ಪ ಸ್ವಲ್ಪ ಹೊತ್ತು ಇಡಬೇಕು, ಬೇಗ ಕೊಳೆ ಹೋಗುತ್ತೆ ಅದರದ್ದು. ನೋಡಿ ಎಷ್ಟು ಬಟ್ಟೆ ಇದೆ ನೋಡಿ. ಈಗ ಒಣಗಿಸಲಿಕ್ಕೆ ಹಾಕಿದ್ದೇನೆ. ಮಳೆ ಬಂದರೆ ಮತ್ತೆ ಓಡ್ಕೊಂಡು ಬರಬೇಕು. ಅಲ್ಲಿಂದ ಬರುವಾಗ ನೋಡಿ ಇಲ್ಲ, ಇಲ್ಲಿ ನೋಡಿ ನಮ್ಮ ಮನೆಯಲ್ಲಿ ಹಕ್ಕಿ ಗೂಡು ಕಟ್ತಾ ಇದೆ ನೋಡಿ. ಅದು ನೋಡಲಿಕ್ಕೆ ತುಂಬ ಚೆಂದ ಆಗುತ್ತೆ ನೋಡಿ, ಎಷ್ಟು ಸುಂದರವಾಗಿದೆ ಹಕ್ಕಿ ಕೂಡ. ಗೂಡು ಕೂಡ ಕಟ್ತಾ ಇದೆ, ಮೂರು ಮೊಟ್ಟೆ ಇಟ್ಟಿದೆ ಅದು. ಮನೆಯೊಳಗೇನೆ ಇರ್ತದೆ ಅದು ನೋಡಿ. ಒಂದಕ್ಕೊಂದು ಮೇಲೆ ಮೇಲೆ ಒಂದು ಹಕ್ಕಿ ಹೋಯಿತು ನೋಡಿ, ಇನ್ನೊಂದು ಹಕ್ಕಿ ಬಂತು.
ಎಷ್ಟು ಚಂದ ಗೂಡು ಕಟ್ಟಿದೆ ಅಂತ ನೋಡಿ. ಅದು 3 ಮೊಟ್ಟೆ ಕೂಡ ಹಾಕಿದೆ ಅದು. ನೋಡಿ ಮೊಟ್ಟೆ. ಈ ಕಡೆ ನಾನು ಫ್ರೈಡೇ ಆದುದರಿಂದ ನಮ್ಮ ಮನೆಯಲ್ಲಿ ನಾನ್ ವೆಜ್ ತಿನ್ನೋದಿಲ್ಲ. ಹುಡುಗರೆಲ್ಲ ತಿಂತಾರೆ, ಗರ್ಲ್ಸ್ ಎಲ್ಲ ನಾವು ತಿನ್ನೋದಿಲ್ಲ. ಅದಕ್ಕೆ ವೆಜಿಟೇಬಲ್ ಸಾಂಬಾರು ಮಾಡೋಣ ಅಂತ ಅಲಸಂಡೆ ಬೀಜ ಮತ್ತು ಆಮೇಲೆ ಬೀನ್ಸ್, ಆಲೂಗಡ್ಡೆ ಮತ್ತು ಒಂದು ಟೊಮೆಟೊ, ನೀರುಳ್ಳಿ ಹಾಕಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ನೋಡಿ ಈಗ ಬೆಂದಾಗಿದೆ. ಇದಕ್ಕೆ ಮಸಾಲ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ಇದು ನೋಡಿ ಮಕ್ಕಳಿಗೆ ಈಗ ಈವ್ನಿಂಗ್ ಟೈಮ್ ಆಯಿತು, ಈಗ ಬರಲಿಕ್ಕೆ ಅವರಿಗೆ ಬಂದ ತಕ್ಷಣ ಅವರಿಗೆ ಏನಾದರೂ ಸ್ನ್ಯಾಕ್ಸ್ ಮಾಡಬೇಕಾಗುತ್ತೆ. ಅದಕ್ಕೆ ಇದು ಸುಲಭದ ಈಸಿಯಾದ ಕೆಲಸ, ಇದು ಬೇಗ ಆಗುತ್ತೆ.
ನೋಡಿ, ಅದಕ್ಕೆ ಸ್ವಲ್ಪ ಅರಶಿನ ಹಾಕಿ ಸ್ವಲ್ಪ ಪೆಪ್ಪರ್ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಇದು ಬ್ರೆಡ್ ಆಮ್ಲೆಟ್ ಮಾಡೋಣ ಅಂತ ಮಿಕ್ಸ್ ಆದ ನಂತರ ಇಲ್ಲಿ ನಾವು ಬ್ರೆಡ್ ತಂದಿದ್ದೇವೆ ನೋಡಿ. ತುಂಬಾ ಈಸಿ ಇದು, ಯಾಕೆಂದರೆ ಮಕ್ಕಳು ತಕ್ಷಣ ಅಮ್ಮ ಏನಾದರೂ ಮಾಡಿಕೊಡಿ ಅಂತ ಹೇಳಿದರೆ ಇದು ಸುಲಭ, ಬೇಗನೆ ಮಾಡಿಕೊಡ್ಬೋದು ಅವರಿಗೆ. ನೋಡಿ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನೋಡಿ ಹೀಗೆ ಹಾಕಿದರೆ ಆಯಿತು. ಮೊದಲಿಗೆ ಇದನ್ನು ಹಾಕಬೇಕು ನಾವು, ಆಮೇಲೆ ಅದಕ್ಕೆ ಬ್ರೆಡ್ ಹಾಕಿ ನೋಡಿ ಈ ಥರ ಮಾಡಬೇಕು ಅದನ್ನು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಇನ್ನೂ ಚೆನ್ನಾಗಾಗುತ್ತೆ ಅದು ತಿನ್ನಲಿಕ್ಕೆ. ನೋಡಿ ಈಗ ಬ್ರೆಡ್ ಆಮ್ಲೆಟ್ ರೆಡಿಯಾಗಿದೆ.
ಮಕ್ಕಳಿಗೆ ಇದನ್ನೆಲ್ಲ ಮಾಡಿದ್ದು ಕೊಟ್ಟರೆ ತುಂಬಾ ಬೇಗ ತಿಂತಾರೆ, ಇಲ್ಲಾಂದರೆ ತುಂಬಾ ಹಠ ಮಾಡ್ತಾರೆ ದೋಸೆ ಅದು ಎಲ್ಲ ಮಾಡಿಕೊಟ್ರೆ. ನೋಡಿ, ಈಗ ಅವರ ಟೈಮ್ ಬಂದು ಈಗ ನೋಡಿ ಬಂದಿದ್ದಾರೆ ನೋಡಿ. ನಾನೇನು ಮಾಡ್ತೀನಿ ಅಂದರೆ, ಅವರ ಬಂದ ತಕ್ಷಣ ಅದನ್ನು ಅವರ ಟಿಫಿನ್ ಬಾಕ್ಸ್ ಮತ್ತು ಬಾಟಲನ್ನು ಅವರ ಹತ್ರನೇ ತೊಳಿತೇನೆ. ಅವರೇ ತೊಳೆದಿರ್ತಾರೆ. ನೋಡಿ, ಅವರೀಗ ತಿಂತಾ ಇದ್ದಾರೆ. ತುಂಬಾ ಹಸಿವಾಗಿದೆ ಅನಿಸುತ್ತೆ ಅವರಿಗೆ. ನೋಡಿ, ಈಗ ನಾವು ಫ್ರೈಡೇ ಅಲ್ವ, ಅದಕ್ಕೆ ಪೊಳಲಿಗೆ ಹೋಗ್ತಾ ಇದ್ದೇವೆ. ಫ್ರೈಡೇ ನಾವು ಯಾವಾಗಲೂ ಹೋಗ್ತೇವೆ. ಫ್ರೈಡೇ ಫ್ರೈಡೇ ಏನೋ ಒಂದು ನೆಮ್ಮದಿ ಸಿಗುತ್ತೆ ದೇವಸ್ಥಾನಕ್ಕೆ. ಫ್ರೈಡೇ ನಾವು ಪೊಳಲಿ ದೇವಸ್ಥಾನಕ್ಕೆ ಹೋದರೆ. ನೋಡಿ, ಅಲ್ಲಿಂದ ನಾವು ಕಟೀಲು ದೇವಸ್ಥಾನಕ್ಕೆ, ದುರ್ಗಾ ಪರಮೇಶ್ವರಿ ಟೆಂಪಲಿಗೆ ಹೋಗ್ತಿದ್ದೇವೆ. ನಾವು ಅಂದರೆ ಬೇಗನೆ ಸಂಜೆ ಇಲ್ಲಿಂದ 6 ಗಂಟೆಗೆ ನಾವು ಇಲ್ಲಿಂದ ಹೊರಟಿದ್ದೇವೆ. ಯಾಕೆಂದರೆ ಕತ್ತಲಾದರೆ ಅಲ್ಲ ರಶ್ಶು ಕೂಡ ಇರುತ್ತೆ. ಬೇಗ ಹೋದರೆ ಬೇಗ ಬರ್ಬೋದಂತ ಬೇಗನೆ ನಾವಿಲ್ಲಿಂದ ಹೊರಟಿದ್ದೇವೆ ಮನೆಯಿಂದ. ನೋಡಿ, ನಮ್ಮ ಮಕ್ಕಳಿಗೆ ನೀರು ಅಂದರೆ ಆಯಿತು, ಅಲ್ಲೇ ನಿಂತ್ಕೊಳ್ತಾರೆ. ನೋಡಿ, ನನ್ನ ದೊಡ್ಡ ಮಗ ನನಗೆ ಪಾಪು ಕೊಡಿ ಪಾಪು ಕೊಡಿ ಅಂತ, ನಾನು ಇಟ್ಕೊಳ್ತೇನೆ ಅಂತ ಗಲಾಟೆ ಮಾಡ್ತಾ ಇದ್ದಾನೆ ಅವನ ದೊಡ್ಡನ ಹತ್ರ. ನಾವು ಇದು ನನ್ನ ಮಾಮಿ ಮಾಡಿದ್ದು. ನೋಡಿ, ಬಾಳೆ ಎಲೆಯಲ್ಲಿ ನಾವು ಯಾವ ಥರ ನಮಗೆ ಬೇಕಾದ ಶೇಪ್ ಕೊಡ್ಬೋದು, ಯಾವ ಥರ ಮಾಡುವುದಂತ ಅವರು ನಮಗೆ ಹೇಳಿಕೊಡ್ತಾ ಇದ್ದಾರೆ. ಈ ರೀತಿ ಮಾಡಿದರೆ ನೋಡಿ ನಮಗೆ ಪ್ಲೇಟಲ್ಲಿ ಅವರು ಹೇಗೆ ಇಡ್ತಾರೆ ನಾವು ಬಟ್ಟಲಿಗೆ ಅಂತ. ನೋಡಿ, ಈ ಥರ ಇದನ್ನು ಕಟ್ ಮಾಡಬೇಕು. ಕಟ್ ಮಾಡಿ ಬಟ್ಟಲಿಟ್ಟು ನಾವು ಅದನ್ನು ಕಟ್ ಮಾಡಿ ಈ ಥರ ಇಟ್ಟರೆ ನೋಡಿ ಈಗ ಎಂಥ ಶೇಪ್ ಅಂತ ನೋಡಿ. ಆಮೇಲೆ ನಾವು ಸಂಜೆಗೆ ಏನಾದರೂ ಮಾಡೋಣ ಅಂತ ಬಾಳೆ ಎಲೆಯ ಅಡ್ಡೆ ಅಂತ, ನಾವು ತುಳುವಿನಲ್ಲಿ ಬಾರದಿರೆತ ಅಡ್ಡೆ ಅಂತ ಹೇಳ್ತೇವೆ. ಅದಕ್ಕೆ ನಾವು ಇಲ್ಲಿ ರೆಡಿ ಮಾಡ್ತಾ ಇದ್ದೇವೆ. ಈ ವಿಡಿಯೋವನ್ನು ನಾವು ನೆಕ್ಸ್ಟು ವಿಡಿಯೋದಲ್ಲಿ ಇದನ್ನು ಹಾಕ್ತೇನೆ ಹೇಗೆ ಮಾಡುವುದಂತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.